ನಮಸ್ಕಾರ ಎಲ್ಲರಿಗೂ. ನಾನು ಬಂದಿರೋ ಪ್ಲೇಸು ಶ್ರೀ ಗೌಶಾಲಾ ಅನ್ನೋ ಜಾಗಕ್ಕೆ. ಇದು ಬೆಂಗಳೂರಿನಲ್ಲಿ ಕುಂಬ್ಳಗೂಡು ಹತ್ರ ಬರುತ್ತೆ. ಇದು ಸಂಪೂರ್ಣವಾಗಿ ಮಲೆನಾಡು ಗಿಡ್ಡಗಳ ಗೋಶಾಲೆ ಆಗಿದೆ. ಇಲ್ಲಿ ಬಂದಿರೋ ವಿಶೇಷ ಏನಂದರೆ, ನನ್ನ ಮಗನ ಬರ್ತಡೇ ಇದ್ದಿದ್ದ ಕಾರಣ ನಾನು ಈ ಗೋಶಾಲೆಗೆ ವಿಸಿಟ್ ಮಾಡಿದೆ. ಈ ವಿಡಿಯೋನ ಗೋವುಗಳು ಇಷ್ಟಪಡೋರಿಗೆ ತುಂಬಾ ಇಷ್ಟ ಆಗುತ್ತೆ. ಯಾಕಂದರೆ ಇಲ್ಲಿ ನಮಗಿನ್ನ ಜಾಸ್ತಿ ಗೋಮಾತೆನೇ ಮಾತಾಡಿದೆ. ಬನ್ನಿ ಆಗಿದ್ರೆ ಈ ಗೋಶಾಲೆನ ಪರಿಚಯ ಮಾಡ್ಕೊಳ್ಳೋಣ.
ನಿಮ್ಮ ಹೆಸರು ಹೇಳಿ ಸರ್.
ರಾಮಾನುಜ ಅಂತ.
ಹೆಸರೇನು ಅಂತ ಫಾರ್ಮ್ದ ಹೆಸರು ಹೇಳ್ಬೋದು?
ಶ್ರೀ ಗೌಶಾಲಾ ಅಂತ. ಯಾಕಂದರೆ ನಾನು ಒಬ್ಬ ಸ್ಕೂಲ್ ಟೀಚರು.
ಓಕೆ.
ಸೊ ಗೋವುಗಳನ್ನ ನೋಡ್ಕೊಳ್ತಾ ಇದ್ದೀನಿ, ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಮತ್ತು ಗೋವುಗಳ ಬಗ್ಗೆನೂ ತಿಳುವಳಿಕೆ ಕೊಡ್ತೀನಿ. ಅದರಿಂದ ಗೌಶಾಲಾ ಅಂತ ನಾನು ಕರಿತೀನಿ.
ನಿಮ್ಗೆ ಯಾಕೆ ಇಂಟ್ರೆಸ್ಟ್ ಬಂತು ಈ ಥರ ಎಲ್ಲ ಮಾಡಲಿಕ್ಕೆ ಅಂತ?
ಸೊ ನನಗೆ ಮುಖ್ಯವಾಗಿ ನಾನು ಶಾಲೆಯಲ್ಲಿ ಶಿಕ್ಷಕನಾಗಿರ್ತಕ್ಕಂಥ ನಂದೇನು ಯಾವಾಗಲೂ ಹೇಳ್ತೀನಿ, ಎಲ್ಲರಿಗೂ ಸಸ್ಟೈನಬಲ್ Lifestyle ಬಗ್ಗೆ ಹೇಳ್ತೀನಿ. ಅಂದರೆ ಪ್ರಕೃತಿಗೆ ಪೂರಕವಾಗಿ ಬದುಕೋದು. ಯಾಕಂದರೆ ಇವತ್ತು ನಾವೆಲ್ಲರೂ ಪ್ರಕೃತಿಗೆ ಮಾರಕವಾಗಿ ಬದುಕ್ತಾ ಇದ್ದೀವಿ. ಅದನ್ನು ಪೂರಕವಾಗಿ ಬದುಕೋದನ್ನು ನಾನು ಆದಷ್ಟು ಹೇಳ್ತೇನೆ. ಸೊ ಯಾರಿಗೆ ಏನು ಹೇಳ್ತೀನೋ ಮೊದಲು ನಾನು ಅದನ್ನು ಪ್ರಾಕ್ಟೀಸ್ ಮಾಡ್ತೀನಿ. ಸೊ ಈಗ ಒಂದು 10 ವರ್ಷಗಳ ಹಿಂದೆ ನಾನು ದೇಸಿ ಹಸುನ ಉಳಿಸಿ ಅನ್ನೋದ್ರ ಬಗ್ಗೆ ಮಾತಾಡೋಕ್ಕೆ ಶುರು ಮಾಡಿದೆ. ಮಾತಾಡಿದಾಗ ಮಾಮೂಲಿ ಆ್ಯಸ್ ಯೂಶುವಲ್ ನಾನು ಸಾಕ್ತೆ, ನಾನು ಇನ್ನೊಬ್ರಿಗೆ ಹೇಳೋಕ್ಕಾಗಲ್ಲ. ಸೊ ನಾನು ಶುರು ಮಾಡಿದೆ. ಹಾಗೆ ಅದು ಬೆಳೀತಾ ಬೆಳೀತಾ ಇವತ್ತು 3 ಹಸುವಿಂದ 100 ಹಸುಗೆ ಬಂದು ಕೂತಿದೆ.
ಓಕೆ, ಎಷ್ಟು ವರ್ಷ ಆಗಿರ್ಬೋದು ಇದೆಲ್ಲ ಸ್ಟಾರ್ಟ್ ಮಾಡಿ?
ಇದು 10ನೇ ವರ್ಷ ನಾನು.
ಇದು 10ನೇ ವರ್ಷನಾ? ಓಕೆ.
9 ವರ್ಷ ಆಯಿತು.
ಅಂದರೆ ಯಾವ ಯಾವ ಥರ ಈಗ ಮಗು ಸಣ್ಣದ್ರಿಂದ ಎಷ್ಟು ಏಜಿಂದ ಇಲ್ಲಿ ಇದೆ ಅಂತ ಹಸುಗಳು?
ಎಲ್ಲ 0 ಇಂದ ಹಿಡಿದು ಮ್ಯಾಕ್ಸಿಮಮ್ ನಮ್ಮಲ್ಲಿ ಒಂದು 10 ವರ್ಷ 11 ವರ್ಷದವರೆಗೂ ಇದೆ. ಅಂದರೆ ಇದರಲ್ಲಿ ಇಷ್ಟು ವಯಸ್ಸು ಅಂತ ಹೇಳೋಕ್ಕಾಗದೇ ಇರೋಕ್ಕೆ ಕಾರಣ ಡೇಟ್ ಆಫ್ ಬರ್ತ್ ನಮಗೆ ಗೊತ್ತಿಲ್ಲದೆ ಇರೋದ್ರಿಂದ ಒಂದು ಅಂದಾಜು ಹೇಳ್ಬೋದೇ ಹೊರತು 10 ಅವ್ರಿಗೆ 15 ಆಗಿರ್ಬೋದು ಅಥವಾ 8 ಆಗಿರ್ಬೋದು.
ಹಾಂ.
ನನಗೆ ಎಕ್ಸಾಕ್ಟಾಗಿ ಹೇಳಕ್ಕೆ ಇಲ್ಲಿ ಡೇಟ್ ಆಫ್ ಬರ್ತ್ ಪ್ರಾಬ್ಲಮ್.
ಅಂದರೆ ಒಂದೇ ಥರ ತಳಿಗಳಿದ್ಯಾ ಅಂತ?
ಒಂದೇ ತಳಿ ಮಲೆನಾಡು ಗಿಡ್ಡ ಅಷ್ಟೇ ನಾನು.
ಮಲೆನಾಡು ಗಿಡ್ಡ ಒಂದೇ ತಳಿ.
ಯಾಕಂತಂದ್ರೆ ನನ್ನ ಉದ್ದೇಶ ಏನಂತಂದ್ರೆ ಬರೀ ಹಸು ಉಳಿಸೋದಷ್ಟೇ ಅಲ್ಲ, ಮುಂದೆ ತಳಿನೂ ಉಳಿಸ್ಬೇಕು ಅಂತ. ಸೊ ಅದರಿಂದ ನಿಮಗೆ ಗೊತ್ತಿರ್ತೀರ, ಭಗವದ್ಗೀತೆಯಲ್ಲಿ ನಮ್ಮ ಕೃಷ್ಣ ಹೇಳ್ಬಿಟ್ಟಿದ್ದಾನೆ, ವರ್ಣಸಂಕರ ಮಾಡೋದು ತುಂಬ ದೊಡ್ಡ ಪಾಪ ಅಂತ. ಅಂದರೆ ಜಾತಿ ಕೆಡ್ಸೋದು ಅಂತೀವಿ ನಾವು. ಸೊ ಎಲ್ಲ ಜಾತಿನ ಇಟ್ಕೊಂಡು ಎಲ್ಲದನ್ನು ಮಿಕ್ಸ್ ಮಾಡಬಾರ್ದು ಅಂತ, ತಳಿ ಉಳಿಸ್ಬೇಕಾದಾಗ ಒಂದೇ ಜಾತಿ ಇಟ್ಕೋಬೇಕಂತ ಆ ದೃಷ್ಟಿಯಿಂದ ಒಂದೇ ಜಾತಿ ಇಟ್ಕೊಂಡಿದ್ದೀನಿ.
ಇಲ್ಲಿ ಸುಮಾರು ಎಷ್ಟು ಹಸು ಇದೆ ಅಂತ?
ಇವಾಗ 100 ಇದೆ ನಮ್ಮಲ್ಲಿ.
100 ಇದೆ. ಅಂದ್ರೆ ಸಣ್ಣದ್ರಿಂದ ದೊಡ್ಡದು?
ಎಲ್ಲ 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 ಚಿಕ್ಕ ಕರುವಿಂದ ಹಿಡಿದು ಹೋರಿ ಕರುಗಳಿಂದ ಹಿಡಿದು ಹೆಣ್ಣು ಹಸು ಎಲ್ಲಾನು ಸೇರಿ ಒಟ್ಟು 100.
100 ಇದೆ.
ಹೆಸರಿದೆ. ಅವಳು ಗಾನವಿ. ಹಾ, ಅವಳು ಸೈಂಧವ,
ಸರಿ, ಇವನ ಕರಿ ಬಾ ಇಲ್ಲಿ. ಕರಿ ಇವ್ನ.
ಇವಳು ಮಾಲಿನಿ.
ಅಲ್ಲಿ ಅಂದ್ರೆ ಎಲ್ಲ ಹೆಣ್ಣು ಹೆಣ್ಣು ಇದೆ, ಗಂಡು ಇದೆ.
ಹಾ, ಎಲ್ಲ ಇದೆ, ಎಲ್ಲರಿಗೂ ಹಾಲು ಕುಡಿತಾ ಇದ್ದಾರೆ.
ನೋಡ್ತಿದ್ದೀರಲ್ಲ, ಈ ಎಲ್ಲ ಕರುಗಳು ಇರುವಂಥ ಜಾಗನ ಬಾಲವನ ಅಂತ ಮಾಡಿದ್ದಾರೆ. ಹಾಗೆ ಎಲ್ಲ ಕರುಗಳು ಹಸುಗಳಿಗೂ ಕೂಡ ಇವರು ಹಿಂದೂ ಸಂಸ್ಕೃತಿಯಂತೆ ಮುದ್ದಾಗಿರುವಂಥ ಹೆಸರುಗಳನ್ನು ಕೂಡ ಇಟ್ಟಿದ್ದಾರೆ. ಈ ರಾಮಾನುಜ ಸರ್ ತುಂಬ ಚೆನ್ನಾಗಿ ಪ್ರತಿಯೊಂದನ್ನು ಕೂಡ ಆ ಹಸುಗಳಿಗಿಟ್ಟಿರುವಂಥ ಹೆಸರುಗಳನ್ನ ಕೂಗಿ ಕರೆದ್ರೆ ಅದು ರಿಯಾಕ್ಟ್ ಮಾಡುತ್ತೆ. ಸೊ ಎಷ್ಟು ಚೆನ್ನಾಗಿರುತ್ತಲ್ಲ ನೋಡೋದಕ್ಕೆ.
ಇವಳ ಹೆಸರು ತುಂಗ ಅಂತ.
ತುಂಗ ಎಳ್ಬಾ.
ನೋಡು, ಸಾಮ್ರಾಟ, ಅವನ್ ಸಾಮ್ರಾಟ, ಇವನ್ ಕರ್ಣ.
ಮುಟ್ಟು ಹೀಗೆ. ಇಲ್ಲಿ ನೋಡಿ, ಹಿಂಗ್ ಮಾಡು. ಇರು, ಈ ಕಾರ್ಡ್ ನಂಗೆ ಕೊಟ್ಬಿಡು.
ಕಾಲ್ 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 ತುಳಿತಾ ಇದೆಯಾ? ಏನಿದೆ ಅವನ ಕೈನಲ್ಲಿ? ಚಾಕ್ಲೇಟ್ ವಾಸನೆ ಏನಾದರೂ ಇದೆಯಾ? ನಂಗೆ ಮಾಡು, ಅವನಿಗೆ ನೋವುತ್ತೆ.
ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿ ಮುದ್ದು ಮಾಡ್ತಿದ್ದೆ ಅಂತ. ನನ್ನ ಮಗಂಗಂತೂ ಇದು ಹೊಸ್ದಾಗಿತ್ತು. ಹಸುಗಳನ್ನ ಆಗಾಗ ನೋಡ್ತಿದ್ದ, ಬಟ್ ಇಷ್ಟು ಪುಟ್ಟ ಹಸು ಅವ್ನು ನೋಡಿ ತುಂಬ ಖುಷಿ ಪಟ್ಟ. ಆದರೆ ಹಸುಗಳು ಮಾಡೋ ರೀತಿಗೆ ಅವನಿಗೆ ಹೊಸ್ದಾಗಿದ್ದಿದ್ದರಿಂದ ಸ್ವಲ್ಪ ಮುಜುಗರ ಮಾಡ್ತಾ ಇದ್ದ.
ಅವನ ಕಡೆ ಅವನಿಗೆ ನೋವುತ್ತೆ ಕಡೆ. ನಾಲ್ಗೆ ರಫ್ ಇರುತ್ತೆ, ಇದಾಗುತ್ತೆ ಅಂತ ಹೇಳ್ತೀನಿ.
ಹಾಗೆ ಇಲ್ಲಿರುವಂಥ ಈ ಕರುಗಳು ನನ್ನ ಮಗಂಗಿನ್ನ ಚಿಕ್ಕ ವಯಸ್ಸಿನವಾಗಿದ್ವು. ಸುಮಾರು 2, 3, 6 ತಿಂಗಳು ವಯಸ್ಸಿನ ಕರುಗಳಿದ್ವು.
ಹಾ.
ನಿಮ್ಮನೆ ಯಜಮಾನ ಪಾಂಡುರಂಗ, ಇವರೆಲ್ಲ ಅವನ ಹೆಂಡತಿರು.
ಓಕೆ.
ಇವಳು ಶುಭ್ರ, ಅವಳ ಅನಸೂಯ, ಎದುರುಗಡೆ ಇರೋದು ತುಳಸಿ, ಇವಳು ಶ್ವೇತಾಂಬರಿ, ಅವಳು ಹಂಸ, ಅವಳ ಗಂಗಾ, ಇವಳು ಕಾಮಧೇನು, ಅವಳು ಸರಸ್ವತಿ.
ಹಾ. ಹ್ಮ್. ಹ್ಮ್. ಓಕೆ.
ಇದು ನಮ್ಮ ಮಲೆನಾಡು ಗಿಡದಲ್ಲಿ ಶ್ವೇತವರ್ಣದ್ದು.
ಹಾ.
ಇದು ಬಾಲವನ
ಹ್ಮ್. ಹಾಯ್ ಮಾಡಿ ಎಲ್ಲರಿಗೂ. ಹ್ಮ್.
ಯಜಮಾನ.
ಹೆಸರು ಸಹ ಇದಕ್ಕೆ?
ಅಲ್ಲ, ಒಬ್ಬೊಬ್ರದ್ದು ಹೇಳ್ತೀನಿ. ಅಲ್ಲಿ ಮಧ್ಯ ಕೂತಿದ್ದಾನಲ್ಲ ಈ ಮನೆ ಯಜಮಾನ ಅನಂತ, ಇವಳು ಮಲ್ಲಿಕಾ, ಅವಳು ಕಸ್ತೂರಿ, ಇವಳು ದೇವಕಿ, ಅವಳು ಕಾವೇರಿ, ಅವಳು ಕೌಸಲ್ಯ, ಅವಳು ಸುವರ್ಣ,
ಓಕೆ. ಹಾ. ಓಕೆ. ಹಾ. ಹ್ಮ್. ಓಕೆ. ಹಾ. ಹ್ಮ್.
ಕೊಂಬು.
ಓಕೆ.
ಅವಳು ಸ್ವರ್ಣ, ಅವಳು ವೈದೇಹಿ.
ಓಕೆ. ಇದು ಏನಂತ ಹೇಳಿದ್ರಿ?
ಸ್ವರ್ಣ ಕಪಿಲ ಅಂದರೆ ಗೋಲ್ಡನ್ ಕಲರ್, ಅದು ವೈಟ್ ಕಲರ್, ಇದು ಗೋಲ್ಡನ್
ಸ್ವರ್ಣ ಕಪಿಲ ಹಂಗಂದ್ರೆ ಗೋಲ್ಡನ್ ಕಲರ್ ಇದೆ ಅಂತನಾ?
ನೋಡು, ಏನು
ಕಲರ್.
ಓಕೆ.
ಅದು ಬರಲ್ಲ, ದೂರ ಆಯ್ತಲ್ಲ.
ಬಾಯ್ಸ್ ನಂದಿವನ ಅಂತ ಎಲ್ಲ ಹಾಲು ಕುಡ್ದಿರೋದು ನಿಲ್ಸಿರ್ತಾರಲ್ಲ, ಆ ಗಂಡು ಕರುಗಳು.
ನಂದಿವನ. ಹಾ. ಹಾ.
ಹೆಣ್ಣು ಕರುಗಳೆಲ್ಲ
ಇದು ಎಷ್ಟು ತಿಂಗಳಾಗಿರುತ್ತೆ?
ಎಲ್ಲರೂ ನಾರ್ಮಲ್ ಆಗಿ 8 to 7 to 9 months ಒಳಗಡೆ ಹಾಲು ನಿಲ್ಲಿಸ್ತಾರೆ.
ಇವರೆಲ್ಲ ಸ್ವಲ್ಪ ದೊಡ್ಡೋರು.
ಓಕೆ.
ಸೊ that ನೆಕ್ಸ್ಟ್ ಕರುಗೆ ಅದು
ಎತ್ಕೊಳ್ಳ ನೋಡ್ತೀಯಾ?
ಹ್ಮ್.
ಇದು ಮಾಡ್ಕೊಳುತ್ತೆ.
ಬೇಡ್ವಾ?
ಸೊ ನಾರ್ಮಲ್ ಆಗಿ ಕರುಗೆ 9 ತಿಂಗಳು, 9ರಿಂದ 10 ತಿಂಗಳು
ಹತ್ರ ಬಾ, ನೋಡ್ತೀಯಾ? ಬಾ ಇಲ್ಲಿ ಬಾ, ಅವ್ರ ಆಚೆ ಬರಲ್ಲ, ಗೇಟ್ ಇದೆ
ಹಾ.
they will be kicked out.
ನೋಡು, ಬರಕ್ಕಾಗಲ್ಲ ಅವ್ರಿಗೆ.
ಅಲ್ಲ, ಇವಾಗ
ಅವ್ರ ಅಮ್ಮಂದ್ರು
ಬೇಡ,
ಎಷ್ಟು ಏಜ್ ಇರ್ಬೋದು ಇವಾಗ?
ಇವರೆಲ್ಲ ಇಲ್ಲಿ 1.5ರಿಂದ 2.5 ಇದ್ದಾರೆ.
ಇಲ್ಲಿ ಬಾ, ನನ್ ಪಕ್ಕ ಬಾ, ಇಲ್ಲಿ ಬಾ,
ಓ.
1.5 ವರ್ಷದಿಂದ 2.5 ವರ್ಷ,
ಇಲ್ಲಿ ತನಕ ಬಾ, ನೋಡು, ಏನೂ ಆಗಲ್ಲ, ಬಾ ನೋಡು.
ಹಾ, ಓಕೆ.
1.5 ವರ್ಷಕ್ಕೆಲ್ಲ there adult.
ಹಾ.
ಅವ್ರು ಯಾರು ಆಚೆ ಬರಕ್ಕಾಗಲ್ಲ, ಅವ್ರೇನು ಮಾಡಲ್ಲ.
ಇದೆಲ್ಲ ಮಲೆನಾಡು ರಿಲೇಟೆಡ್ ಅಲ್ಲ?
ಎಲ್ಲ ಮಲೆನಾಡು ಗಿಡ.
ಹಸುಗಳಿಗಿಟ್ಟಿರುವಂಥ ಹೆಸರುಗಳನ್ನ ನೀವು ಕೂಡ ಗಮನಿಸಿದ್ದೀರಾ ಅಂತ ಅನಿಸುತ್ತೆ. ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ಅಲ್ವಾ? ಇಲ್ಲಿ ಸುಮಾರು 100 ಹಸುಗಳಿದೆ. 100 ಹಸುಗಳಿಗೂ ಕೂಡ ಪ್ರತಿ ಒಂದಕ್ಕೂ ಕೂಡ ಹೆಸರಿಟ್ಟಿದ್ದಾರೆ. ಬಾಲವನ ಆಯಿತು, ಸ್ವರ್ಣ ಕಪಿಲ ಆಯಿತು, ನಂದಿವನನೂ ಆಯಿತು. ನೆಕ್ಸ್ಟು ಕೃಷ್ಣ ಕಪಿಲಕ್ಕೆ ಹೋಗೋಣ.
ಇದು Krishna Kapila means basically black variety of Malenadu Gidda.
Black ಇದೆ. ಹಾಂ.
Almost ಎಲ್ಲ ಒಟ್ಟಿಗೆನೆ ಬಿಟ್ಬಿಟ್ಟಿರ್ತೀರ ಆಡೋದು ಪಾರ್ಟ್ ಎಲ್ಲ.
ಚಿಕ್ಕದೆಲ್ಲ ಕೆಳಗಡೆ ಇದೆ.
ಅದೇ ಒಂದು ಹೋರಿ ಇರುತ್ತೆ, ಇದಕ್ಕೆ ಶ್ರೀನಿವಾಸ ಅಂತ ಯಜಮಾನ ಅಲ್ಲಿ ಕೂತಿದ್ದಾನೆ.
ಹಾಂ ಹಾಂ
ಸೊ ಮಿಕ್ಕವರೆಲ್ಲ ಅವನ ಹೆಂಡತಿಯರು.
ಹಾಯ್ ಹಾಯ್ ನೋಡಿ ನೋಡಿ,
ಇಲ್ಲಿ ಅನಂತ ಇದ್ದಾನೆ, ಅಲ್ಲಿ ಪಾಂಡುರಂಗ ಇದ್ದಾನೆ, ಅಲ್ಲಿ ಬಲರಾಮ ಇದ್ದಾನೆ, ಇಲ್ಲಿ ಪಾರ್ಥಸಾರಥಿ ಇದ್ದಾನೆ.
ಹಾಂ
ಇದು ನಮ್ಮ ಸೆಕೆಂಡ್ ಜನರೇಷನ್. ಅಂದರೆ ಇದು ಹುಟ್ಟಿರೋ ಕರುಗಳು ದೊಡ್ಡದಾಗಿ ಇವರು ಇವಾಗ ಕರು ಹಾಕಿದ್ದಾರೆ.
ಹಾಂ
ಮೀನ್ಸ್ ಇವರೆಲ್ಲ ಆಲ್ಮೋಸ್ಟ್ ಅಜ್ಜಿ ತಾತ ಅಂತ ಆಗೋಗಿದ್ದಾರೆ.
ಓಕೆ ಓಕೆ. ಎಷ್ಟು ಏಜು ವರೆಗೂ ಇರುತ್ತೆ ಇದು
3 ಇಯರ್ಸ್, 3
ಇಲ್ಲಿ ಕವ್ ಇದೆ.
ಒಂದು ಹಸು?
ವರ್ಷಕ್ಕೆಲ್ಲ they start basically
ಈ ಕವೆಲ್ಲ ಬ್ಲ್ಯಾಕ್ colour,
ಹಾಂ,
reproduce.
ಈ ಕವೆಲ್ಲ ಬ್ರೌನ್ ಕಲರ್.
3-3 ವರ್ಷ ಇವರೆಲ್ಲ
ಮ್ಯಾಕ್ಸಿಮಮ್ ಎಷ್ಟು ವರ್ಷ ಒಂದು ಹಸು?
ಕಟಾಕೋದು ಆ ಥರ ಓಡಿಸೋ ಇದ್ದಾಗ ಸ್ವಲ್ಪ ದಿನ ಅವರು ಕಾಮ್ ಆಗಬೇಕು.
ಹಾಂ, ಅಡ್ಜಸ್ಟ್ ಆಗುತ್ತೆ.
ಆಮೇಲೆ ಅಡ್ಜಸ್ಟ್ ಆದಮೇಲೆ ಯಾವ ಫ್ಯಾಮಿಲಿಗೆ ಸೂಟ್ ಆಗ್ತಾರೆ ಆ ಫ್ಯಾಮಿಲಿಗೆ ಶಿಫ್ಟ್ ಮಾಡಿ. ಇದು ಬೇಸಿಕಲಿ ಕ್ವಾರಂಟೈನ್ ಹೊಸದಾಗಿ ಬರ್ತಿರೋದು.
ಹಾಂ,
ಹ್ಞೂ.
ತಗೊಂಬಂದು ಕೊಟ್ಬಿಡ್ತಾರಾ ಇಲ್ಲ?
ಅಮ್ಮಂಗ್ ಹೇಳು ಯಾವ ಕಲರ್ ಅದು ಅಂತ.
ಇನ್ನು ಮಳೆ ಕೂಡ ಲೈಟಾಗಿ ಸ್ಟಾರ್ಟ್ ಆಗಿತ್ತು. ಹಾಗೆ ಕರುಗಳಿಗೆ ಹಾಲು ಕುಡಿಯೋ ಸಮಯನೂ ಕೂಡ ಬಂದಿತ್ತು. ಹಾಗಾಗಿ ಅದು ಗೇಟ್ ತೆಗೆದ ಕೂಡಲೇ ಅವ್ರ ಅಮ್ಮ ಇರೋವಂಥ ಜಾಗಕ್ಕೆ ಓಡಿ ಓಡಿ ಹೋಗ್ತಾ ಇದ್ವು. ಈ ಥರ ಜಾಗದಲ್ಲಿ ನೆಮ್ಮದಿ ಅಂತಾರಲ್ಲ, ನೆಮ್ಮದಿ ಖುಷಿ ಎಲ್ಲ ನಿಜವಾಗ್ಲೂ ಸಿಗುತ್ತೆ. ಬೇಕಿದ್ರೆ ನೀವು ಒಂದ್ಸರಿ ವಿಸಿಟ್ ಮಾಡಿ ಇಂಥ ಪ್ಲೇಸಿಗೆ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ನೋಡಿದ್ರಲ್ಲ ಈ ಜಾಗನ? ನಾನು ನನ್ನ ಮಗನ ಹುಟ್ಟಿದ ಹಬ್ಬದ ಕಾರಣ ಈ ರೀತಿ ಒಳ್ಳೆ ಪ್ಲೇಸಿಗೆ ಕರ್ಕೊಂಡು ಹೋಗಬೇಕು ಅನ್ನೋ ಆಸೆ ಇತ್ತು. ಹಾಗಾಗಿ ಇಲ್ಲಿ ಹೋಗಿದ್ದೆ. ತುಂಬಾ ಖುಷಿ ಅಂತೂ ಆಯಿತು. ನಿಮಗೂ ಈ ವಿಡಿಯೋ ಖುಷಿ ಆಯಿತು ಅಂತ ಅನ್ಕೋತೀನಿ. ಹಾಗಿದ್ದರೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.